ನನ್ನ ಸ್ತುತಿಗೆ ಕಾರಣವು ನೀನೇ, ನನ್ನಾರಾಧನೆಗೆ ಯೋಗ್ಯನೇ. ಸ್ತುತಿಸುವರೆಲ್ಲ ನಿನ್ನಾಮವನ್ನೇ, ಭಕ್ತರೆಲ್ಲರೂ ನಿನ್ ಕೃಪೆಯಲ್ಲಿ. ಸ್ತುತಿಸುವರೆಲ್ಲ ನಿನ್ನಾಮವನ್ನೇ, ಭಕ್ತರೆಲ್ಲರೂ ನಿನ್ ಕೃಪೆಯಲ್ಲಿ. Hallelujah, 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 hallelujah. ಮಿತಿಯಿಲ್ಲದೆ ನೀ ಪ್ರೀತಿಯ ತೋರಿದೆ, ಕಾಪಾಡಿರುವೆ ಇಲ್ಲಿಯವರೆಗೂ. ಮಿತಿಯಿಲ್ಲದೆ ನೀ ಪ್ರೀತಿಯ ತೋರಿದೆ, ಕಾಪಾಡಿರುವೆ ಇಲ್ಲಿಯವರೆಗೂ. ಆಪತ್ತುಗಳು ಎಷ್ಟೋ ಮೇಲೆ ಬಂದರು ಆಶ್ರಯವಾಗಿ ಆದರಣೆ ನೀಡಿದೆ. ಆಪತ್ತುಗಳು ಎಷ್ಟೋ ಮೇಲೆ ಬಂದರು ಆಶ್ರಯವಾಗಿ ಆದರಣೆ ನೀಡಿದೆ. ಆಶ್ರಯವಾಗಿ ಆದರಣೆ ನೀಡಿದೆ. Hallelujah, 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 hallelujah. ನನ್ನ ಸ್ತುತಿಗೆ ಕಾರಣವು ನೀನೇ, ನನ್ನಾರಾಧನೆಗೆ ಯೋಗ್ಯನೇ. ಸ್ತುತಿಸುವರೆಲ್ಲ ನಿನ್ನಾಮವನ್ನೇ, ಭಕ್ತರೆಲ್ಲರೂ ನಿನ್ ಕೃಪೆಯಲ್ಲಿ. ಸ್ತುತಿಸುವರೆಲ್ಲ ನಿನ್ನಾಮವನ್ನೇ, ಭಕ್ತರೆಲ್ಲರೂ ನಿನ್ ಕೃಪೆಯಲ್ಲಿ. ಮರಣ ಬಂಧನವು ನನ್ನ ಸುತ್ತಿಕೊಂಡಿರಲು, ಶ್ರಮೆಗಳು ದುಃಖಗಳು ನನಗೆ ಬರಲು, ಮರಣ ಬಂಧನವು ನನ್ನ ಸುತ್ತಿಕೊಂಡಿರಲು, ಶ್ರಮೆಗಳು ದುಃಖಗಳು ನನಗೆ ಬರಲು, ಕಣ್ಣೀರು ಒರೆಸಿದ ಒಳ್ಳೆ ದೇವನೇ, ಕ್ಷೇಮವ ನೀಡಿದ ಕೃಪಾ ಸಂಪೂರ್ಣನೇ. ಕಣ್ಣೀರು ಒರೆಸಿದ ಒಳ್ಳೆ ದೇವನೇ, ಕ್ಷೇಮವ ನೀಡಿದ ಕೃಪಾ ಸಂಪೂರ್ಣನೇ, ಕ್ಷೇಮವ ನೀಡಿದ ಕೃಪಾ ಸಂಪೂರ್ಣನೇ. ಹಲ್ಲೇಲುಯಾ, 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 ಹಲ್ಲೇಲುಯಾ. ನನ್ನ ಸ್ತುತಿಗೆ ಕಾರಣವು ನೀನೇ, ನನ್ನಾರಾಧನೆಗೆ ಯೋಗ್ಯನೇ. ಸ್ತುತಿಸುವರೆಲ್ಲ ನಿನ್ನಾಮವನ್ನೇ, ಭಕ್ತರೆಲ್ಲರೂ ನಿನ್ ಕೃಪೆಯಲ್ಲಿ. ಸ್ತುತಿಸುವರೆಲ್ಲ ನಿನ್ನಾಮವನ್ನೇ, ಭಕ್ತರೆಲ್ಲರೂ ನಿನ್ ಕೃಪೆಯಲ್ಲಿ. ಆಕಾಶದಲ್ಲಿಯೋ ಭೂಮಿಯಲ್ಲಿಯೋ ನನಗ್ಯಾರು ಇರುವರು ನನ್ನ ಪ್ರಭೋ. ಆಕಾಶದಲ್ಲಿಯೋ ಭೂಮಿಯಲ್ಲಿಯೋ ನನಗ್ಯಾರು ಇರುವರು ನನ್ನ ಪ್ರಭೋ. ಯಾವ ಸ್ಥಿತಿಗಾದರೂ ಸಾಕಾದ ದೇವಾ, ನನ್ ಸ್ತುತಿ ನಿನಗೆ ಸ್ತುತಿಗೆ ಯೋಗ್ಯನೇ. ಯಾವ ಸ್ಥಿತಿಗಾದರೂ ಸಾಕಾದ ದೇವಾ, ನನ್ ಸ್ತುತಿ ನಿನಗೆ ಸ್ತುತಿಗೆ ಯೋಗ್ಯನೇ. ನನ್ ಸ್ತುತಿ ನಿನಗೆ ಸ್ತುತಿಗೆ ಯೋಗ್ಯನೇ. ಹಲ್ಲೇಲುಯಾ, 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 ಹಲ್ಲೇಲುಯಾ. ನನ್ನ ಸ್ತುತಿಗೆ ಕಾರಣವು ನೀನೇ, ನನ್ನಾರಾಧನೆಗೆ ಯೋಗ್ಯನೇ. ಸ್ತುತಿಸುವರೆಲ್ಲ ನಿನ್ನಾಮವನ್ನೇ, ಭಕ್ತರೆಲ್ಲರೂ ನಿನ್ ಕೃಪೆಯಲ್ಲಿ. ಸ್ತುತಿಸುವರೆಲ್ಲ ನಿನ್ನಾಮವನ್ನೇ, ಭಕ್ತರೆಲ್ಲರೂ ನಿನ್ ಕೃಪೆಯಲ್ಲಿ. Hallelujah, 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 hallelujah.